ಇಲ್ಲಿ ಇದ್ದಂತ ಕಲಾವಿದರು ಯಾರು ವಿಡಿಯೋ ಮಾಡತ್ತಿರಲ್ಲ. ಮತ್ತೆ ಇಲ್ಲಿ ಇದ್ದ ಕಲಾವಿದರು ಯಾರು ಯಾರು ಕೋಟ್ಯಾಧೀಶರು ಅಲ್ಲ, ಎಲ್ಲ ಬಡತನದಿಂದ ಬಂದವರು ಇರ್ತಾರೆ. ಮತ್ತೆ ಯಾವುದೇ ವೇದಿಕೆಗೆ ಹೋದ್ರೂ ಕಲಾವಿದರು ಬೆಲೆ ಕೊಡ್ಬೇಕಾದಂಥದ್ದು ಈ ಪ್ರೇಕ್ಷಕರ ಮೇಲೆ ಇರ್ತೈತಿ. ನೀವು ಎಂದು ಎಲ್ಲಿ ತನಕ ನಮ್ಮನ್ನು ನೋಡ್ತಿರೋ ಅಲ್ಲಿ ತನಕ ನಾವು ಕಲಾವಿದರು. ಎಂದು ನೀವು ಕೈ ಬಿಡ್ತಿರೋ ಅತ್ತಿಂದ ನಾವು ಮುಗೀತು.
ಸತ್ಯವಾದ.
ನೀವು ಎಲ್ಲಿಗೆ ಬೆಲೆ ಕೊಡೋ ನಮ್ಮನ್ನು ನಿಲ್ಲಿಸ್ತಿಲ್ಲ ಜಟ್ ಕಡಿ, ನಾವು ಅಲ್ಲಿ ಕಲಾವಿದರಲ್ಲ, ಅಲ್ಲಿಗೆ ನಾವು ಕಲಾವಿದರ ಆಯಕ ಲಾಯಕ್ಕಲ್ಲ. ಹಿಂಗಾಗಿ ನಾವು ಎಲ್ಲ ಕಲಾವಿದರು ಯಾರು ಶ್ರೀಮಂತರಂಗಿಲ್ಲ. ಸುಮ್ಮನೆ ಇಲ್ಲಿ ಒಂದು ಹಾಡ ಹಾಡಕ್ಕೆ ಊಟ ಸೂಟ ಹಾಕೊಂಡ್ ಬಂದಿರ್ತೀವಿ ನಾವು. ಸುಮ್ಮನೆ ಸುಮ್ಮನೆ ಮುಂದೆ ಚಂದ ಕಾಣ್ಲಿಕ್ಕೆ ಅಂತ.
ಸತ್ಯವಾದ.
ನಿಜ ಸುಳ್ಳು?
ಹೌದೌದು, ಸತ್ಯವಾದ ಮಾತಣ್ಣ.
ನಿಜವಾಗ್ಲೂ ನಾವು ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂತಪ್ಪ, ನಾ ಬಿ.ಎಡ್ ಸಾಲಿ ಕಲಿಯೋತ್ನಾಗ ನಂತಕ್ಕೆ ಒಂದು 10 ರೂಪಾಯಿ ಇರ್ತೀವಲ್ಲ, ಸಂಜೆ ನಾ ಸಾಂಬಾರ್ ತಿನ್ನೋದು ಮಾಡು ಕಬ್ಬು ಕರ್ದಾನ. ಏನೋ ಒಂದು ಕಲಾದೇವಿ ನಮ್ಗೆ ಆಶೀರ್ವಾದ ಕೊಟ್ಟಿರ್ತಾಳ, ಅದರಿಂದ ನಾವು ಬದುಕ್ತಿರ್ತೀವಿ.